ಸೂಚಿಸಲಾದ ಅವಧಿಯ ಒಳಗೆ ಆ ಪ್ರದೇಶಕ್ಕೆ ತಲುಪಿ ನೃತ್ಯ ಪ್ರದರ್ಶನ ಮಾಡಬೇಕು. ತೆಗೆದುಕೊಂಡ ಅವಧಿ ಅನುಗುಣವಾಗಿ ವಾರದ ದಿನಸಿ ಸಾಮಗ್ರಿಗಳನ್ನು ಗಳಿಸುತ್ತದೆ.
ಅಶ್ವಿನಿ ಅವರು ಸೂಚಿಸಲಾದ ಅವಧಿಯ ಒಳಗೆ ತಲುಪದ ಕಾರಣ ಮನೆ ಈ ಸುತ್ತಿನಲ್ಲಿ ಸೋತಿದೆ.
ಹೇಳಿದ್ರೆ ಕೇಳಲ್ಲ.
ನಾನು ಎರಡ್ ಸಲ ಬಾಸ್ಕೆಟ್ ಹೋಗಿತ್ತಲ್ವಾ ಗಿಲ್ಲಿ?
ಹಂಗಾರೆ ನಾನು ಮಾಡಿದೀನಿ ಅಂತ ಮಾಡ್ತಾ ಇರೋದು ಈಗ.
ಬೇಕು ಅಂತಾನೆ ಮಾಡಿದ್ ಏನೀಗ?
ಹುಡ್ಗಲ್ಲ ಲಾಸ್ ಆಗಿರೋದು, ಎಲ್ರಿಗೂ ಲಾಸ್ ಆಗಿರೋದು.
ಅದಕ್ಕೆ ಇವಾಗ ನೀನ್ ಹೇಳ್ದಲ್ಲ.
ನಾನು ಬೇಕು ಅಂತ ಮಾಡ್ಲಾ ಎಲ್ಲ ರೌಂಡ್ ಅಲ್ವೇ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೂಚಿಸಲಾದ ಅವಧಿಯ ಒಳಗೆ ಆ ಪ್ರದೇಶಕ್ಕೆ ತಲುಪಿ ನೃತ್ಯ ಪ್ರದರ್ಶನ ಮಾಡಬೇಕು. ತೆಗೆದುಕೊಂಡ ಅವಧಿ ಅನುಗುಣವಾಗಿ ವಾರದ ದಿನಸಿ ಸಾಮಗ್ರಿಗಳನ್ನು ಗಳಿಸುತ್ತದೆ.
ಅಶ್ವಿನಿ ಅವರು ಸೂಚಿಸಲಾದ ಅವಧಿಯ ಒಳಗೆ ತಲುಪದ ಕಾರಣ ಮನೆ ಈ ಸುತ್ತಿನಲ್ಲಿ ಸೋತಿದೆ.
ಹೇಳಿದ್ರೆ ಕೇಳಲ್ಲ.
ನಾನು ಎರಡ್ ಸಲ ಬಾಸ್ಕೆಟ್ ಹೋಗಿತ್ತಲ್ವಾ ಗಿಲ್ಲಿ?
ಹಂಗಾರೆ ನಾನು ಮಾಡಿದೀನಿ ಅಂತ ಮಾಡ್ತಾ ಇರೋದು ಈಗ.
ಬೇಕು ಅಂತಾನೆ ಮಾಡಿದ್ ಏನೀಗ?
ಹುಡ್ಗಲ್ಲ ಲಾಸ್ ಆಗಿರೋದು, ಎಲ್ರಿಗೂ ಲಾಸ್ ಆಗಿರೋದು.
ಅದಕ್ಕೆ ಇವಾಗ ನೀನ್ ಹೇಳ್ದಲ್ಲ.
ನಾನು ಬೇಕು ಅಂತ ಮಾಡ್ಲಾ ಎಲ್ಲ ರೌಂಡ್ ಅಲ್ವೇ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೂಚಿಸಲಾದ ಅವಧಿಯ ಒಳಗೆ ಆ ಪ್ರದೇಶಕ್ಕೆ ತಲುಪಿ ನೃತ್ಯ ಪ್ರದರ್ಶನ ಮಾಡಬೇಕು. ತೆಗೆದುಕೊಂಡ ಅವಧಿ ಅನುಗುಣವಾಗಿ ವಾರದ ದಿನಸಿ ಸಾಮಗ್ರಿಗಳನ್ನು ಗಳಿಸುತ್ತದೆ.
ಅಶ್ವಿನಿ ಅವರು ಸೂಚಿಸಲಾದ ಅವಧಿಯ ಒಳಗೆ ತಲುಪದ ಕಾರಣ ಮನೆ ಈ ಸುತ್ತಿನಲ್ಲಿ ಸೋತಿದೆ.
ಹೇಳಿದ್ರೆ ಕೇಳಲ್ಲ.
ನಾನು ಎರಡ್ ಸಲ ಬಾಸ್ಕೆಟ್ ಹೋಗಿತ್ತಲ್ವಾ ಗಿಲ್ಲಿ?
ಹಂಗಾರೆ ನಾನು ಮಾಡಿದೀನಿ ಅಂತ ಮಾಡ್ತಾ ಇರೋದು ಈಗ.
ಬೇಕು ಅಂತಾನೆ ಮಾಡಿದ್ ಏನೀಗ?
ಹುಡ್ಗಲ್ಲ ಲಾಸ್ ಆಗಿರೋದು, ಎಲ್ರಿಗೂ ಲಾಸ್ ಆಗಿರೋದು.
ಅದಕ್ಕೆ ಇವಾಗ ನೀನ್ ಹೇಳ್ದಲ್ಲ.
ನಾನು ಬೇಕು ಅಂತ ಮಾಡ್ಲಾ ಎಲ್ಲ ರೌಂಡ್ ಅಲ್ವೇ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೂಚಿಸಲಾದ ಅವಧಿಯ ಒಳಗೆ ಆ ಪ್ರದೇಶಕ್ಕೆ ತಲುಪಿ ನೃತ್ಯ ಪ್ರದರ್ಶನ ಮಾಡಬೇಕು. ತೆಗೆದುಕೊಂಡ ಅವಧಿ ಅನುಗುಣವಾಗಿ ವಾರದ ದಿನಸಿ ಸಾಮಗ್ರಿಗಳನ್ನು ಗಳಿಸುತ್ತದೆ.
ಅಶ್ವಿನಿ ಅವರು ಸೂಚಿಸಲಾದ ಅವಧಿಯ ಒಳಗೆ ತಲುಪದ ಕಾರಣ ಮನೆ ಈ ಸುತ್ತಿನಲ್ಲಿ ಸೋತಿದೆ.
ಹೇಳಿದ್ರೆ ಕೇಳಲ್ಲ.
ನಾನು ಎರಡ್ ಸಲ ಬಾಸ್ಕೆಟ್ ಹೋಗಿತ್ತಲ್ವಾ ಗಿಲ್ಲಿ?
ಹಂಗಾರೆ ನಾನು ಮಾಡಿದೀನಿ ಅಂತ ಮಾಡ್ತಾ ಇರೋದು ಈಗ.
ಬೇಕು ಅಂತಾನೆ ಮಾಡಿದ್ ಏನೀಗ?
ಹುಡ್ಗಲ್ಲ ಲಾಸ್ ಆಗಿರೋದು, ಎಲ್ರಿಗೂ ಲಾಸ್ ಆಗಿರೋದು.
ಅದಕ್ಕೆ ಇವಾಗ ನೀನ್ ಹೇಳ್ದಲ್ಲ.
ನಾನು ಬೇಕು ಅಂತ ಮಾಡ್ಲಾ ಎಲ್ಲ ರೌಂಡ್ ಅಲ್ವೇ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.